ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲ್ಮಟ್ಟಿ ಡ್ಯಾಂನಲ್ಲಿ ಮರಳು ತುಂಬುತ್ತಾ ಇರುವ ಟ್ರ್ಯಾಕ್ಟರ್ ಮಾಲೀಕ ಹೆಸರು ಗಂಗಪ್ಪ ವಾಲಿಕರ್ ಎಂಬ ವ್ಯಕ್ತಿ ಹಗಲು ರಾತ್ರಿ ಮರಳು ಸಾಗಾಣಿಕೆ ಮಾಡ್ತಾ ಇದ್ದಾನೆ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಇದನ್ನು ನೋಡಿಕೊಂಡು ನಿಡಗುಂದಿ ತಾಲೂಕು ದಂಡಾಧಿಕಾರಿ ತಹಶೀಲ್ದಾರ್ ಅವರು ಮತ್ತು ಪಿ ಎಸ್ ಐ ಅವರು ಮರಳು ಸಾಗಾಣಿಕೆ ಮಾಡುವುದನ್ನು ನೋಡಿ ಸುಮ್ಮನೆ ಕುಳಿತುಕೊಂಡಿದ್ದಾರೆ. ಈಗ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಆತನ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಹೀಗಾಗಿ ಹಗಲು ರಾತ್ರಿ ಅನ್ನದೇ ಮರಳು ಆ, ದಂಧೆಯನ್ನು ನಡೆಸ್ತಾ ಇದ್ದಾನೆ. ಮತ್ತು ಆ ಟ್ರ್ಯಾಕ್ಟರ್ ಮಾಲೀಕ ಕೇಳಿದರೆ ಪೊಲೀಸ್ ಸ್ಟೇಷನ್ಗೆ ನಾನು ಕಮಿಷನ್ ಕೊಡುತ್ತೇನೆ ಅಂತ ನೇರವಾಗಿ ಆ, ತುಂಬ ಜನರ ಮುಂದೆ ಹೇಳಿದ್ದಾನೆ. ಇನ್ನು ಮೀಡಿಯಾದವ್ರ ಮುಂದೆ ಕೂಡ ಈ ಥರ ಓಪನ್ ಆಗಿ ಹೇಳ್ತಿದ್ದಾನೆ. ಈತನ ಮೇಲೆ ಕೂಡಲೇ ಮೇಲಿನ ಅಧಿಕಾರಿಗಳು ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹ ಜನರ ಆಗ್ರಹವಾಗಿದೆ. ವರದಿ ಶಿವಪುತ್ರ ವಡ್ಡರ್.